ಹಾಯ್ ಮಕ್ಕಳೇ, ಈ ದಿನ ನಮ್ಮ ಈ 21 ದಿನಗಳ ಓದುವ ಅಭಿಯಾನದಲ್ಲಿ ನಾವೆಲ್ಲ ಯಾವ ಚಟುವಟಿಕೆ ಮಾಡೋದಕ್ಕೆ ಸೇರಿದೀವಿ ಅಂತ ತಮ್ಗೆಲ್ಲ ಗೊತ್ತಿದೆಯಾ? ಯಾವ ಚಟುವಟಿಕೆ ಮಾಡ್ತಾ ಇದೀವಿ ಇವತ್ತು? Very good. ಈ ದಿನ ಪಾತ್ರದ ಅನುಕರಣೆ ಅಂದ್ರೆ ದಿನಾಂಕ 6/9/2025, ಅಂದ್ರೆ ಸೆಪ್ಟೆಂಬರ್ 6 ಇವತ್ತು. ಇವತ್ತಿನ ದಿನದ 21 ದಿನಗಳ ಓದುವ ಅಭಿಯಾನದ ಚಟುವಟಿಕೆ ಪಾತ್ರದ ಅನುಕರಣೆ. ಏನು ಪಾತ್ರದ ಅನುಕರಣೆ ಅಂದ್ರೆ, ನೀವು ಓದಿದ ಅಥವಾ ನೀವು ಕೇಳಿದ, ನೀವು ಇಷ್ಟಪಟ್ಟ ಕಥೆಯಲ್ಲಿ ಇರ್ತಕ್ಕಂತಹ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಪಾತ್ರವನ್ನ ನೀವು ಹಾಕ್ಬೇಕು. ಅದರ ರೀತಿ ವೇಷವನ್ನ ಧರಿಸ್ಕೊಂಡ್ ಬಂದ್ಬಿಟ್ಟು ಏನ್ ಮಾಡ್ಬೇಕು ನೀವು? ಆ ಪಾತ್ರದ ಅನುಕರಣೆಯನ್ನ ಮಾಡ್ಬೇಕು. ಮಾಡ್ತೀರಲ್ಲ ಎಲ್ಲ? ಸಿದ್ಧರಾಗಿದ್ದೀರಾ ಎಲ್ರು? ಹಾಗಾದ್ರೆ ಒಬ್ಬೊಬ್ಬರೇ ಚೆನ್ನಾಗಿ ಬಂದು ಇಲ್ಲಿ ನಿಮ್ಮ ಇಷ್ಟವಾಗಿರೋ ಕತೆ ಇಲ್ಲಿ ಬಂದ್ಬಿಟ್ಟು ನಿಮ್ಮ ಹೆಸರು, ತರಗತಿ, ನಿಮಗೆ ಇಷ್ಟವಾಗಿರೋ ಕತೆ, ಅದರಲ್ಲಿ ಯಾವ ಪಾತ್ರ ಇಷ್ಟ ಆಗಿದೆ ಆ ಪಾತ್ರದ ಅನುಕರಣೆಯನ್ನ ಒಬ್ಬೊಬ್ಬರಾಗೆ ಬಂದು ಸರದಿಯ ಪ್ರಕಾರ ಮಾಡಿ. ಮಾಡ್ತೀರಲ್ವಾ ಎಲ್ರು? ಎಲ್ರಿಗೂ ಶುಭವಾಗ್ಲಿ. ಒಬ್ಬೊಬ್ಬರಾಗೆ ಇಲ್ಲಿಗೆ ಬನ್ನಿ.
ನನ್ನ ಹೆಸರು ವರ್ಷ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಇಷ್ಟವಾದ ಕತೆ ಹೂವಿನ ರಾಣಿ. ನನಗೆ ಇಷ್ಟವಾದ ಪಾತ್ರ ಮಲ್ಲಿಗೆ ಹೂ. ನಾನು ಬಿಳಿ ಬಣ್ಣ ಇದ್ದೇನೆ. ನಾನು ಸುವಾಸನೆ ಹೊಂದಿದ್ದೇನೆ. ನನ್ನನ್ನು ತಲೆಗೆ ಮುಡಿದುಕೊಳ್ಳುತ್ತಾರೆ. ಎಲ್ಲ ಹೂಗಳಿಗಿಂತ ನಾನೇ ಸುಂದರವಾಗಿದ್ದೇನೆ. ಹಾಗಾಗಿ ನಾನೇ ಹೂವಿನ ರಾಣಿ. ಧನ್ಯವಾದಗಳು. ನನ್ನ ಹೆಸರು ಸನ್ಮತಿ PK. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ಪಾತ್ರದ ಅನುಕರಣ. ನನಗೆ ಇಷ್ಟವಾದ ಕತೆ ಆನೆ ಮತ್ತು ಗುಬ್ಬಿ. ನನಗೆ ಇಷ್ಟವಾದ ಪಾತ್ರ ಆನೆ. ಎಲ್ಲರಿಗೂ ಧನ್ಯವಾದಗಳು.
ಓಕೆ, ನಮ್ಮ ಸನ್ಮತಿ ಆನೆ ಪಾತ್ರವನ್ನ ಇಷ್ಟಪಟ್ಟು ಅದರ ಅನುಕರಣೆಗೋಸ್ಕರ ಆನೆಯ ಮುಖವಾಡವನ್ನ ಮಾಡ್ಕೊಂಡ್ ಬಂದಿದ್ದಾಳೆ. ತುಂಬಾ ಚೆನ್ನಾಗ್ ಮಾಡ್ಕೊಂಡ್ ಬಂದಿದೀಯಾ. ಸೊಂಡ್ಲು ಬೇರೆ ಇದೆ ಅಲ್ವಾ? ತುಂಬಾ ಚೆನ್ನಾಗ್ ಮಾಡ್ಕೊಂಡ್ ಬಂದಿದ್ಯಾ. ನೀನೇ ಮಾಡ್ಕೊಂಡ್ ಬಂದ ಇದನ್ನ?
Yes sir.
Good, ಚೆನ್ನಾಗ್ ಮಾಡ್ಕೊಂಡ್ ಬಂದಿದೀಯಾ. ಗುಡ್. ಹಾ, Okay, ಚಪ್ಪಾಳೆ ಹಾಕ್ರಿ ಅವಳಿಗೆ.
Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕೃತಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ಪಾತ್ರದ ಅನುಕರಣೆಯಲ್ಲಿ ನನಗೆ ಇಷ್ಟವಾದ ಕತೆ ಗಿಳಿ ಮತ್ತು ಪಾರಿವಾಳ. ಅದರಲ್ಲಿ ನನಗೆ ಇಷ್ಟವಾದ ಪಾತ್ರ ಗಿಳಿ. ಅದರಿಂದ ನಾನು ಗಿಳಿಯ ವೇಷವನ್ನು ಹಾಕಿದ್ದೇನೆ. ನನಗೆ ಗಿಳಿ ಎಂದರೆ ತುಂಬಾ ಇಷ್ಟ. ಆ ಗಿಳಿಯನ್ನು ಎಲ್ಲರ ಮನೆಯಲ್ಲಿ ಸಾಕುತ್ತಾರೆ. ಅದು ತುಂಬಾ ಸುಂದರವಾಗಿದೆ. ಅದರಿಂದ ನಾನು ಗಿಳಿಯ ವೇಷವನ್ನು ಹಾಕಿದ್ದೇನೆ. ಧನ್ಯವಾದಗಳು.
ನನ್ನ ಹೆಸರು ಆಶಾ ಎಸ್. ನಾನು 7ನೇ ತರಗತಿಯ ವಿದ್ಯಾರ್ಥಿ. 21 ದಿನಗಳ ಓದುವ ಅಭಿಯಾನದಲ್ಲಿ ಪಾತ್ರದ ಅನುಕರಣೆ. ನನಗೆ ಚಿರತೆ ಮತ್ತು ನರಿಯ ಕತೆ ತುಂಬಾ ಇಷ್ಟ. ಹಾಗಾಗಿ ನಾನು ಚಿರತೆಯ ವೇಷವನ್ನು ಹಾಕಿದ್ದೇನೆ. ಚಿರತೆ ಕಾಡಿನಲ್ಲಿ ವೇಗವಾಗಿ ಓಡುತ್ತದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಿ ಎನ್ಕೆ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾತ್ರದ ಅನುಕರಣೆ. ನನಗೆ ಇಷ್ಟವಾದ ಕತೆ ಕರಡಿ ಮತ್ತೆ ನರಿ. ನನಗೆ ಇಷ್ಟವಾದ ಪಾತ್ರ ಕರಡಿ. ನಾನು ಕರಡಿ ಪಾತ್ರವನ್ನು ಧರಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಕೃತಿಕಾ. ನಾನು 7ನೇ ತರಗತಿ ವಿದ್ಯಾರ್ಥಿನಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಂಡಜ್ಜಿ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮ ಪಾತ್ರದ ಅನುಕರಣೆ. ನನಗೆ ಇಷ್ಟವಾದ ಕತೆ ಹೂವು ಮತ್ತು ಜೇನುನೊಣ. ಜೇನುನೊಣ ಹೂವಿನ ರಸವನ್ನು ತೆಗೆದುಕೊಂಡು ಹೋಗುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ವಿನಾಯಡಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮ ಪಾತ್ರದ ಅನುಕರಣೆ. ನನಗೆ ಇಷ್ಟವಾದ ಕತೆ ಬಾಯಿ ಸುಟ್ಟುಕೊಂಡ ಬೆಕ್ಕು. ಹಾಗಾಗಿ ನಾನು ಬೆಕ್ಕಿನ ವೇಷವನ್ನು ವಹಿಸಿಕೊಂಡಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೂತನ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾತ್ರದ ಅನುಕರಣೆ. ನನಗೆ ಇಷ್ಟವಾದ ಕತೆ ಬೆಕ್ಕು ಮತ್ತು ನರಿಯ ಕತೆ, ಮೂರ್ಖ ಬೆಕ್ಕುಗಳು. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ಪಾತ್ರದ ಅನುಕರಣೆ. ನನಗೆ ಇಷ್ಟವಾದ ಕತೆ ಆನೆ ಮತ್ತು ನರಿ. ನನಗೆ ಇಷ್ಟವಾದ ಪಾತ್ರ ಆನೆ. ಹಂಗಾಗಿ ಆನೆ ವೇಷವನ್ನು ಧರಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ತನುಶ್ರೀ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ. ನನಗೆ ಈ ಪಾತ್ರದ ಅನುಕರಣೆ. ನನಗೆ ಇಷ್ಟವಾದ ಕತೆ ನರಿ ಮತ್ತು ಆನೆ. ನನಗೆ ಇಷ್ಟವಾದ ಪಾತ್ರ ಆನೆ. ಎಲ್ಲರಿಗೂ ಧನ್ಯವಾದಗಳು.
Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಧಿತ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ಓದುವ ಅಭಿಯಾನದಲ್ಲಿ ಪಾತ್ರದ ಅನುಕರಣೆ. ನನಗೆ ಇಷ್ಟವಾದ ಕತೆ ಆನೆ ಮತ್ತು ಕಿತ್ತಳೆ ಹಣ್ಣಿನ ಕತೆ. ಕಿತ್ತಳೆ ಹಣ್ಣನ್ನು ಎಲ್ಲರೂ ತಿನ್ನುತ್ತಾರೆ. ಅದು ತುಂಬಾ ರುಚಿಯಾಗಿರುತ್ತದೆ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಸಂತೋಷ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವ ಪಾತ್ರ ಅನುಕರಣ.
ನಿನಗೆ ಇಷ್ಟವಾದ ಕತೆ ಯಾವುದು?
ನೀಲಿ ಬಣ್ಣ ಕರಡಿ.
ನೀಲಿ ಬಣ್ಣದ ಕರಡಿಯ ಕತೆ ನಿನಗೆ ಇಷ್ಟ. Very good. ಅದರಲ್ಲಿ ನಿನಗೆ ಯಾವ ಪಾತ್ರ ಇಷ್ಟ?
ಬೆಕ್ಕು.
ಬೆಕ್ಕಿನ ಪಾತ್ರ ಇಷ್ಟ. ಎಸ್, ಹೇಳ, ಬೆಕ್ಕಿನ ಪಾತ್ರ ನನಗೆ ಇಷ್ಟ ಅಂತ.
ಎಲ್ಲರಿಗೂ
ಎಲ್ಲರಿಗೂ ಧನ್ಯವಾದಗಳು. ಹಾಗಾದ್ರೆ ಬೆಕ್ಕಿನ ಪಾತ್ರ ಹಾಕಿದ್ಯಾ? ಗುಡ್, ಹೆದರ್ಕೋಬಾರ್ದು.
ಮಕ್ಕಳೇ, ಈಗ ನಾವು ಈ 21 ದಿನಗಳ ಓದುವ ಅಭಿಯಾನದಲ್ಲಿ ಈ ದಿನದ ಚಟುವಟಿಕೆ ಪಾತ್ರದ ಅನುಕರಣೆ. ಅಂದ್ರೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಕಥೆಯಲ್ಲಿ ನಿಮ್ಗೆ ಇಷ್ಟವಾದ ಪಾತ್ರವನ್ನ ಧರಿಸ್ಬಿಟ್ಟು ನೀವೆಲ್ಲ ಪಾತ್ರದ ಅನುಕರಣೆಯನ್ನ ತುಂಬಾ ಚೆನ್ನಾಗಿ ಮಾಡಿದಿರಲ್ವಾ? ನಿಮಗೆ ಇಷ್ಟವಾಗಿರ್ತಕ್ಕಂಥ ಪಾತ್ರವಾದ ಅನುಕರಣೆ ಚೆನ್ನಾಗಿ ಮಾಡಿದಿರಲ್ವಾ ಎಲ್ರು? ಬಹಳ ಖುಷಿ ಆಯ್ತು ನನಗೂನು ಸಹ. ಹಾಗಾಗಿ ಇವತ್ತಿನ ಈ ಒಂದು ಚಟುವಟಿಕೆಯನ್ನ ತುಂಬಾ ಚೆನ್ನಾಗಿ ಪಾಲ್ಗೊಂಡು ಬಹಳ ಯಶಸ್ವಿಗೊಳಿಸಿಕೊಟ್ಟಿದ್ದೀರಿ. ಮತ್ತೆ ಇದರ ಜೊತೆಗೆ ನಾಳಿನ ಚಟುವಟಿಕೆಗೂ ಸಹ ನೀವೇನ್ ಮಾಡ್ಬೇಕು, ಸಿದ್ಧರಾಗ್ಬೇಕು, ಸಿದ್ಧರಾಗಿ ಬರ್ಬೇಕು. ಆ ಚಟುವಟಿಕೆನೂ ಸಹ ಉತ್ತಮವಾಗಿ ನೀವೇನ್ ಮಾಡ್ಬೇಕು, ನಿರ್ವಹಣೆಯನ್ನ ಮಾಡ್ಬೇಕು. ನಾಳೆಯ ಚಟುವಟಿಕೆ ಎಲ್ಲರೂ ಸಿದ್ಧರಾಗಿ ಬರ್ತೀರಾ? ಓಕೆ, ಇವತ್ತಿನ ಚಟುವಟಿಕೆನ ತುಂಬಾ ಚೆನ್ನಾಗಿ ಮಾಡಿದ್ದಕ್ಕೆ ಒಂದ್ಸಾರಿ ಜೋರ ಚಪ್ಪಾಳೆ ಎಲ್ರಿಗೂ. Thank you.